ನಮ್ಮ ವಿಶ್ವಕರ್ಮನೇ.
ನಮ್ಮ
ಹಾಂ, ಹೇಳಿ.
ಸರ್, ಈಗ ಒಂದು ಒಂದು ಸಣ್ಣ ಐಡಿಯಾ ಬಂತು.
ಹಾಂ, ಹೇಳಿ ಹೇಳಿ.
ಈಗ ವಿಶ್ವಕರ್ಮ ಅನ್ನೋ ವಿಚಾರದ ಬಗ್ಗೆ ನಾವು ಎಷ್ಟು ಬರೆದ್ರೂ ಕೂಡ ಅದು ಪ್ರಚಾರ ಜಾಸ್ತಿ ಸಿಗಲ್ಲ.
ಹೌದೌದು.
ಪ್ರಚಾರ ಸಿಗಬೇಕು ಅಂದರೆ ವಿಶ್ವಕರ್ಮ ಅನ್ನೋ ಹೆಸರಲ್ಲಿ ಒಂದು ಫಿಲಮ್ ಆಗಬೇಕು.
ಹೌದು ಸರ್, ಕರೆಕ್ಟ್ ಸರ್, ಒಳ್ಳೆ ಐಡಿಯಾ ಹೇಳ್ತಾ ಇದ್ದೀರಿ.
ಆದರೆ ವಿಶ್ವಕರ್ಮನ ಬಗ್ಗೆ ಕಥೆ, ಹಾಡು ಎಲ್ಲ ನಾನು ಬರಬಲ್ಲೆ, ಅದ್ರ ಜೊತೆಗೆ ನೀವು ಎಲ್ಲ ಇರ್ತೀರಿ.
ಹಾಂ. ಹೌದು.
ಒಂದು ಒಳ್ಳೆ ಡೈರೆಕ್ಟ್ರು, ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಹುಡುಕಿ ನಿಮ್ಮ ಒಂದು ಕಾಂಟ್ಯಾಕ್ಟಲ್ಲಿ ಹುಡುಕಿದರೆ
ಹಾಂ.
ಒಂದು ಒಳ್ಳೆ ಸ್ಪೇಸ್ ಸಿಗುತ್ತೆ ನಮ್ಮ ಬರವಣಿಗೆಗೆ, ನಮ್ಮ ನಮ್ಮ ನಿಮ್ಮ ಕೆಲಸಕ್ಕೆ ಎಲ್ಲದಕ್ಕೂ.
ಹೌದು, ಇದಕ್ಕೆ ಪ್ರೊಡ್ಯೂಸರ್ ಬೇಕಲ್ಲ ಸರ್.
ಅದೇ ಪ್ರೊಡ್ಯೂಸರ್ ಯಾರಾದ್ರು ಹುಡುಕಬೇಕು.
ಹೌದು.
ಒಂದು ಎರಡು ಮೂರು ಜನ ಇದು ವಿಶ್ವಕರ್ಮರೇ ರಿಚ್ ಪೀಪಲ್ ಇದ್ದಾರಲ್ವ.
ಹೌದು, ಈಗ ಮೇಯ್ನ್ ದೊಡ್ಡ ಮೂವಿ ಆದರೆ ತುಂಬ ಚೆನ್ನಾಗಿರ್ತದೆ.
ಹಾಂ
ಅಟ್ಲೀಸ್ಟ್ ಡಾಕ್ಯುಮೆಂಟ್ ಥರ ಮಿನಿ ಮೂವಿ ಥರನೂ ಮಾಡ್ಬೋದು.
ಹಾಂ ಏನು ಅಲ್ಲ, ಡಾಕ್ಯುಮೆಂಟ್ರಿ ಇಲ್ಲ, ಡಾಕ್ಯುಮೆಂಟ್ರಿ ಇಲ್ಲ, ಅದು ಥಿಯೇಟ್ರಲ್ಲಿ ರಿಲೀಸ್ ಆಗಂಗಿರಬೇಕು.
ಹಾಂ ಹಾಂ ಹೌದು.
ಕಾಮನ್ ಮ್ಯಾನ್ಗೆ ಈಗ ಏನಾಗುತ್ತೆ, ಡಾಕ್ಯುಮೆಂಟ್ರಿ ಅಂದರೆ ಒನ್ಸ್ ಅಗೇನ್ ಅದು ಕೇವಲ ವಿಶ್ವಕರ್ಮ ಸಮಾಜದ ಒಳಗಡೆನೇ ಸರ್ಕ್ಯುಲೇಟ್ ಆಗುತ್ತೆ.
ಹಾಂ, ಹೌದೌದು.
ಅದು ಹಂಗಾಗಬಾರದು. ಸಾಮ ಪ್ರತಿಯೊಬ್ಬ ಸಾಮಾನ್ಯ ಹಿಂದೂ ಸನಾತನಿಗಳು ಕೂಡ ನೋಡೋ ಹಂಗಿರಬೇಕು.
ಹೌದು.
ಅದರಿಂದಾಗಿ ಥಿಯೇಟರ್ ರಿಲೀಸ್ ಹಂಗಿರಬೇಕು.
ಹೌದು.
ಕಳೆದ ಸುಮಾರು ವರ್ಷಗಳಿಂದ ನನ್ನ ಪ್ರಕಾರ ಧಾರ್ಮಿಕ ನಮ್ಮ ಸನಾತನ ಸಂಸ್ಕೃತಿಯ ಬಗ್ಗೆ ಯಾವುದು ಫಿಲಮ್ಗಳು ಬಂದಿಲ್ಲ.
ಹೌದು ಸರ್, ಕರೆಕ್ಟ್ ಅದು.
ಸೊ ಈಗ ಜನಗಳಿಗೆ ಅದೊಂದು ಅಗತ್ಯ ಇದೆ.
ಹ್ಞೂ.
ಒಂದು ಒಳ್ಳೆ ಕ್ವಾಲಿಟಿ ಫಿಲಮ್ ಮಾಡಿದರೆ
ಹೌದು.
ಚೆನ್ನಾಗಿರುತ್ತೆ.
ಹೌದೌದು.
ಆವಾಗ ವಿಶ್ವಕರ್ಮ ಅನ್ನೋ ಪದವನ್ನು, ಸನಾತನ ಸಂಸ್ಕೃತಿಯನ್ನು ನಾವು ಒಟ್ಟಾಗಿ ಹಿಡಿಬೋದು.
ಹೌದು, ಯಾಕೆಂದರೆ ವಿಶ್ವಕರ್ಮ ಅನ್ನೋ ಶಬ್ದ ಇವ್ರೇನು ಮಾಡಿದ್ದಾರೆ, ಈ ಸೋ ಕಾಲ್ಡ್ ಬ್ರಾಹ್ಮಿನ್ಸು ಒಂದು ಜಾತಿ ದೇವರಂತ ಹೇಳ್ ಹೇಳ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ವಿಶ್ವಕರ್ಮ ಇಡೀ ಮನುಕುಲಕ್ಕೆ ಭಗವಂತ ಅವರೇ ಪರಮಾತ್ಮ. ವೇದ ಹಾಗೆ ಹೇಳ್ತಾ ಇರೋದು.
ಅಲ್ಲ, ಇಡೀ ವಿಶ್ವ ಅಲ್ಲ ವಿಶ್ವ ಬ್ರಹ್ಮಾಂಡಕ್ಕೆ ಬ್ರಹ್ಮಾಂಡದ ಸೃಷ್ಟಿಕರ್ತನೇ ವಿಶ್ವಕರ್ಮ.
ವಿಶ್ವ ಹೌದು.
ಸೊ ಅದೇ ಆಧಾರದ ಮೇಲೆ ಒಂದು ಸ್ವಲ್ಪ ಕ್ವಾಲಿಟಿ ಫಿಲ್ಮ್ ತೆಗೆದ್ರೆ
ಹ್ಞೂ ಹೌದು.
ಸೊ ಇಡೀ ಸಮಾಜದಲ್ಲಿ ನಾವು ಸನಾದಿ ವಿಶ್ವಕರ್ಮ ಅನ್ನೋ ಪದವನ್ನ ಭದ್ರವಾಗಿ ಕೂರಿಸ್ಬೋದು.
ಹೌದು ಸರ್, ಇದು ಇದು ವೆಲ್ ಮೇಯ್ನು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದೆ ಸಿನಿಮಾ.
ಸಿನಿಮಾನೇ ಒಳ್ಳೆ ಪ್ಲಾಟ್ಫಾರ್ಮು, ಯಾಕೆಂದ್ರೆ ಮಾಧ್ಯಮಗಳು ಅದನ್ನು ಗುರುತಿಸ್ತವೆ, ಟಿವಿ, ಪತ್ರಿಕೆ, ಆಮೇಲೆ
ಹೌದು ಹೌದು. ಹೌದು ಸರ್. ಮತ್ತು ಇದು ಪೋಸ್ಟರ್ ಬಂದ್ಬಿಡ್ತದೆ, ವಾಲ್ ಪೋಸ್ಟ್ರು, ಎಲ್ಲ ಕಡೆ ಪೋಸ್ಟರ್ ಅಂಟಿಸ್ತಾರೆ.
ಹೌದು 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 ಹೌದು
ಆದ್ರಿಂದ ಆ ಪೋಸ್ಟ್ರಿಂದ ಅರ್ಧ ಪ್ರಚಾರ ಆಗ್ತದೆ. ನಂತರ ಸಿನಿಮಾ ನೋಡ್ತಾರಲ್ವ, ಸಿನಿಮಾ ನೋಡ್ಬಿಟ್ಟು ಎಲ್ಲ ಅರ್ಥ ಮಾಡ್ಕೊಳ್ತಾರೆ.
ಹೌದು.
ಕಮ್ ಈಗ ನೋಡಿ, ಈ ಸಾಯಿಬಾಬಾ ಪ್ರಚಾರ ಆಗಿದ್ದು ಸಿನಿಮಾಗಳಲ್ಲಿ, ಶಿರ್ಡಿ ಸಾಯಿಬಾಬಾ. ಅಯ್ಯಪ್ಪ ಪ್ರಚಾರ ಆಗಿದ್ದು ಸಿನಿಮಾ ಸಿನಿಮಾಗಳಲ್ಲೇ. ಈ ವೆಂಕಟೇಶ್ವರ ಸ್ವಾಮಿ ಪ್ರಚಾರ ಆಗಿದ್ದು ಸಿನಿಮಾಗಳಲ್ಲಿ, ಸಿನಿಮಾಗಳಿಂದಲೇ.
ರಾಘವೇಂದ್ರ ಸ್ವಾಮಿನೂ ಕೂಡ.
ಹಾ, ರಾಘವೇಂದ್ರ ಸ್ವಾಮಿ ಕೂಡ ಪ್ರಚಾರ ಆಗಿದ್ದು ಸಿನಿಮಾಗಳಿಂದಲೇ. ಹ್ಮ್.
ಸೊ ಇದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿದ್ರೆ ಚೆನ್ನಾಗಿರುತ್ತೆ,
ಇಲ್ಲ ಇಲ್ಲ, ಖಂಡಿತ ಇದು ಸ್ವೀಕಾರಾರ್ಹ. ಯಾಕೆಂದ್ರೆ ಇದು ಅದ್ಭುತವಾದ ಚಿಂತನೆ ಇದು.
ಹೌದಲ್ವಾ?
ಹ್ಮ್.
ಸಮಾಜದಲ್ಲಿ ಕೂರಿಸ್ಬೇಕು ವಿಶ್ವಕರ್ಮ ಪರಮಾತ್ಮ ಅನ್ನೋದನ್ನ.
ಹೌದು ಹೌದು.
ಆ ಕತೆ ಬೇಕಾದ್ರೆ ನಾವೇ ಬರೀಬೋದು, ನಾನು ನೀವು ಇನ್ನೊಬ್ರು ಕೆಲವರು ಯಾರಾದ್ರೂ ಬರೀಬೋದು.
ಇಲ್ಲ, ನೀವು ನಾವು ಕೂತ್ಕೊಂಡು ಬರೀಬೋದು, ಬರೆಯೋಣ. ಒಳ್ಳೆ ಕತೆ ಅದೇ ಅಂದ್ರೆ ಎಲ್ಲ ಇರಬೇಕು, ಎಲ್ಲ ಎಲ್ಲ ನವರಸಗಳು ಇರ್ಬೇಕು ಅದರಲ್ಲಿ.
ಹಾ
ಆ ಥರ ಬರೆಯೋಣ.
ಹೌದು,
ಅದಕ್ಕೆ ನಾವು ಕ ಜನ ಜನಗಳಿಗೆ ಪ್ರತಿ ಡೈರೆಕ್ಟಾಗಿ ಸಬ್ಜೆಕ್ಟ್ ಇರಕೂಡ್ದು, ಸ್ವಲ್ಪ ಅದು ಹಾಸ್ಯ ಇರಬೇಕು, ದುಃಖ ಇರಬೇಕು, ಪ್ರೀತಿ ಇರಬೇಕು, ಎಲ್ಲ ಇರ್ಬೇಕು ಅದರಲ್ಲಿ.
ಎಲ್ಲವೂ ಹೌದು.
ಹ್ಮ್.
ಈಗ ಬ್ರಹ್ಮ ವಿಷ್ಣು ಮರೆ ಮಹೇಶ್ವರರಿಗೆ ಜನ್ಮ ಕೊಟ್ಟಿರೋದೇ ವಿಶ್ವಕರ್ಮ.
ಹೌದು ಹೌದು.
ಅದನ್ನ ನಾವು ಸಮಾಜದ ಸಂಸ್ಥೆಯಲ್ಲಿ ಕೂರಿಸ್ಬೇಕು ಅಂತ.
ಇಲ್ಲ, ಅದನ್ನ ನಾವು ಕೂತ್ಕೊಂಡು ಒಂದ್ಸತಿ ಫೈನಲ್ ಮಾಡಬೇಕು, ಸ್ಟೋರಿ ಸ್ಕ್ರಿಪ್ಟ್ ಎಲ್ಲ ಮಾಡ್ಕೋಬೇಕು. ಹ್ಮ್ ಹ್ಮ್.
ಹೌದು. ಹ್ಮ್. ಈಗ
ಇದಕ್ಕೆ ಫಸ್ಟು ಪ್ರೊಡ್ಯೂಸರ್ ಯಾರು ಸಿಗ್ತಾರಂತ ನಾವು ಇದು ಮಾಡ್ಬೇಕು ಸರ್. ಅದು ಮೈನ್ ಮೈನ್ ಇರೋದು ಪ್ರೊಡ್ಯೂಸರು. ಡೈರೆಕ್ಟರ್ಸ್ ಇದ್ದಾರೆ, ನಾ ಡೈರೆಕ್ಟರ್ಸ್ ನಮ್ಮವರು ಇದ್ದಾರೆ, ತುಂಬ ಜನ ಇದ್ದಾರೆ.
ಅಲ್ಲ, ಹಾ ಅಲ್ಲ, ಈಗ ಪ್ರೊಡ್ಯೂಸರ್ ಬರೋಕ್ಕೂ ಮೊದಲು ಬರೆಯೋ ಹುಡುಕಕ್ಕೂ ಮೊದಲು ಸ್ಟೋರಿ ಬೋರ್ಡ್ ರೆಡಿ ಆಗಬೇಕು.
ಹ್ಮ್ ಹ್ಮ್. ಹೌದು
ಆಮೇಲೆ ಕೆಲವರು ಒಂದು ನಾಲ್ಕೈದು ಜನ ರಿಚ್ ಪೀಪಲ್ ವಿಶ್ವಕರ್ಮರೇ ಇದ್ದಾರೆ,
సేమ్ వీడియో చేయాలి కాస్త
ಹೌದು
ಅವರನ್ನ ಭೇಟಿಯಾಗಿ ಬೇಕಾದ್ರೆ ಡಿಸ್ಕಸ್ ಮಾಡೋಣಂತೆ.
అదే బే లోపల ఉందా?
ಹೌದು, ಮಾಡಿದ್ರೆ ಚೆನ್ನ ತುಂಬ ಚೆನ್ನಾಗಿರ್ತದೆ.
క్వాలిటీ తగ్గించేస్తే అయిపోయింది.
ಈಗ ಫಸ್ಟ್ ಒಂದು ಸ್ಟೋರಿ ಬೋರ್ಡ್ಗೆ ಒಂದು ರೆಡಿ ಮಾಡಬೇಕು.
ఎవరో వీర బ్రహ్మేంద్ర ఎవరో ఫోన్
ಹೌದು ಸರ್.
ಈಗ ಅದಕ್ಕೆ ವಿಶ್ವಕರ್ಮ ಸೂಕ್ತದ ಆಧಾರದ ಮೇಲೆ ಪುರುಷ ಸೂಕ್ತದಲ್ಲಿ ಬರುತ್ತೆ ವಿಶ್ವಕರ್ಮ.
చేస్తున్నారు. వీర బ్రహ్మేంద్ర ఎవరో ఫోన్ చేస్తున్నారు. సిద్ధాంత్ సిద్ధాంత్ సిద్ధాంత్
ಪುರುಷ ಸೂಕ್ತ, ಪುರುಷ ಸೂಕ್ತ ಮೇನ್. ವಿಶ್ವಕರ್ಮ ವರ್ಣನ ಪುರುಷ ಸೂಕ್ತದಲ್ಲಿ ಬರುತ್ತೆ. ಅವರು ಏನ್ ಮಾ
ಹೌದು
వీర బ్రహ్మేంద్ర సిద్ధాంత్ ఫోన్ చేస్తున్నారు.
ಹೇಗೆ ಸೃಷ್ಟಿ ಮಾಡಿದರೆ ಹೆಂಗೆ ಅವರು ಪರಮಾತ್ಮ ಎಂಬುದೆಲ್ಲ ಕೂಡ ಆ ಪ- ನಾ ವಿಶ್ವಕರ್ಮ ಸೂಕ್ತದಲ್ಲಿ ಬರುತ್ತೆ. ಮತ್ತೆ ಆ ಸೃಷ್ಟಿಗೆ ಮೊದಲು ವಿಶ್ವ ಹೇಗಿತ್ತು, ಆ ವಿಶ್ವಕರ್ಮ ಹೇಗಿದ್ದ ಅನ್ನೋದಕ್ಕೂ ನಾಸದಿ ಸೂಕ್ತ ಹೇಳುತ್ತೆ.
ಹೌದು ಹೌದು ಹಾ ಹಾ ಹಾ
ಹಾ ಆಮೇಲೆ ಮ್, ಬ್ರಹ್ಮಣಸ್ಪತಿ ಆ ಮೊದಲಿಗೆ ಮೊಟ್ಟೆ ಆಕಾರದಲ್ಲಿ ಆ ಬಿಗ್ ಬ್ಯಾಂಗ್ ಥಿಯರಿ ಅಂತ ಏನಿದೆಯೋ ಅದು ಬ್ರಹ್ಮಣಸ್ಪತಿ ಸೂಕ್ತ ಹೇಳುತ್ತೆ.
ಹೌದು ಹೌದು ಹೌದು
ಮತ್ತೆ ಕೊನೆಯದು ಬೃಹಸ್ಪತಿ ಸೂಕ್ತ, ಅದು ಕೂಡ ವಿಶ್ವಕರ್ಮ ಸೃಷ್ಟಿಯ ಬಗ್ಗೆ ಹೇಳುತ್ತೆ. ಇಷ್ಟು ಈ ಐದು ಪಂಚ ಸೂಕ್ತಗಳನ್ನ ನಾವು ಅಧ್ಯಯನ ಮಾಡಿ ಇದರ ಆಕಾರವಾಗಿ ಒಂದು ಫಸ್ಟ್ ಟೈಟಲ್ಸ್ಗಿಂತ ಮೊದಲೇ ಒಂದು ಒಂದು ಆ, ಬ್ರಹ್ಮಾಂಡದ ಒಂದು ಬ- ಒಂದು ವ- ಚಿ- ಚಿತ್ರೀಕರಣ ಮಾ- ಅದು ಅದು ಇದರಲ್ಲಿ ಬರುತ್ತೆ.
ಹೌದು ಹಾಂ ಹ್ಞೂ
ಅದು ಇಮ್ಯಾಜಿನೇಷನ್, ಅದು ಕಂಪ್ಯೂಟರ್ ಇದರಲ್ಲೇ ಬರ್ ಬಂದ್ಬಿಡ್ತದೆ, ಅದು ನಾವು ಮಾಡ್ಬೋದು. ಅದು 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 ಬರ್ತಾ ಅದು ಬಿಗ್ ಬ್ಯಾನ್, ಅದು ಒಂದೇ ಒಂದೇ ವಿಶ್ವ, ಅದರಲ್ಲಿ ನಕ್ಷತ್ರಗಳು ಇವೆಲ್ಲ ತೋರಿಸಿ ಆ ಬಿಗ್ ಬ್ಯಾಂಗ್ ಥಿಯರಿಯನ್ನ ಅದು ತೋರಿಸ್ಬೋದು.
ಹ್ಞೂ ಮಾಡಿ.
ಅದು ಇದು ವೇದದಲ್ಲಿ ಈ ಈ ರೀತಿ ಹೇಳಿದೆ ಅಂತ ಹೇಳಿ ಸೈಡ್ ವಾಯ್ಸ್ ಓವರ್ ಬರ್ತಾ ಇರ್ತದೆ. ಅಂದ್ರೆ ಅದೇ.
ಈ ಈ ಎಲ್ಲ ಸೂಕ್ತಗಳು ಹೇಳಿರೋದು ಕೂಡ ವಿಶ್ವಕರ್ಮ ವಿಜ್ಞಾನವನ್ನೇ ಹೇಳಿದ್ದಾರೆ.
ಹೌದು ಹೌದು.
ವಿಶ್ವದ ವಿಜ್ಞಾನವನ್ನು ಹೇಳಿದ್ದಾರೆ.
ಹೌದು ಸರ್.
ಈಗ ಪ್ರೋಟಾನ್ ಅಂದರೆ ವಿಷ್ಣು,
ಹೌದು.
ಎಲೆಕ್ಟ್ರಾನ್ ಅಂದರೆ ಶಿವ,
ಹ್ಮ್.
ಪ್ರೋಟಾನ್ ಅಂದರೆ ಬ್ರಹ್ಮ.
ಈ ಪ್ರೋಟಾನು ಎಲೆಕ್ಟ್ರಾನು ಎಲ್ಲ ಕೂಡ ವಿಶ್ವಕರ್ಮನಿಂದ ಹೊರಬಂತು.
ಹೌದು, ಅವು ಅದೇ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ಅಂದರೆ
ಹೌದು ಹೌದು.
ಅದಕ್ಕೆ ವಿಷ್ಣು ಬ್ರಹ್ಮ ವಿಷ್ಣು ಮಹೇಶ್ವರ ಹೆಸರು ಕೊಟ್ಟಿದೆ,
ಹ್ಮ್.
ಹೆಸರು ಕೊಟ್ಟಿದ್ದಾರೆ.
ನೋಡಿ, ಈಗ ಫಸ್ಟ್ ಸ್ಟಾರ್ಟಿಂಗಲ್ಲೇ ನೀವು ಇದು ಮಾಡ್ತೀವಲ್ವ, ಅಲ್ಲೇ ಸೈಡ್ ಓವರಲ್ಲಿ ಈ ವಿಶ್ವಕರ್ಮ ಅಂದ್ರೇ ಯೂನಿವರ್ಸಲ್ ಶಕ್ತಿ ಕೇಂದ್ರ ಅದು. ಅದರಿಂದನೇ ಈ ವಿಷ್ಣು, ಬ್ರಹ್ಮ ವಿಷ್ಣು ಮಹೇಶ್ವರ ಎಂಬ ಪ್ರೋಟಾನ್ ಎಲೆಕ್ಟ್ರಾನ್ ನ್ಯೂಟ್ರಾನ್ಸ್ ಬಂದರು ಅಂತ ನಾವು ಅದೊಂದು ನಿರೂಪಣೆ ಮಾಡಿ ಹೇಳ್ಬೋದು ಅಲ್ಲೇ.
ಹೌದು ಹೌದು.
ಹ್ಮ್.
ಈಗ ಈ ಐದು ಸೂಕ್ತಗಳಿದಾವಲ್ಲ, ಆ ಐದು ಸೂಕ್ತಗಳಲ್ಲಿ ಆ ವಿಶ್ವಕರ್ಮಕ್ಕೆ ಸಂಬಂಧಪಟ್ಟಂತ ಕೆಲವು ಮಂತ್ರಗಳನ್ನ ತಾವು ತೆಗೆದಿಡಿ.
ಹೌದು. ಇಲ್ಲ, ಕಂಪ್ಲೀಟ್ ಐದು ಸೂತ್ರ ಸೂಕ್ತಗಳು ಕೂಡ ವಿಶ್ವಕರ್ಮದ್ದೇ. ಅದರಲ್ಲಿ ಯಾವುದೋ ಒಂದು ಒಂದು ಮಂತ್ರ ಕೂಡ ತೆಗಿಯಂಗಿಲ್ಲ, <laughs> ಇದು ಮಾಡಂಗಿಲ್ಲ, ಬಿಟ್ಟಂಗಿಲ್ಲ, ಅಷ್ಟು ಚೆನ್ನಾಗಿದೆ ಅವು.
ಹಾ ಹಾ ಹೌದಲ್ಲ.
ಹಾ
ಸೊ ಈಗ ಅದ್ರ ಬಗ್ಗೆ ಕೂತ್ಕೊಂಡು ಯಾವಾಗ ಕೂತ್ಕೊಂಡು ಡಿಸ್ಕಸ್ ಮಾಡೋಣ, ಒಂದು ಸ್ಟೋರಿ ಬೋರ್ಡ್ ಯಾವ ಥರ ಪ್ಲ್ಯಾನ್ ಮಾಡ್ಬೋದು ಅಂತ ಯೋಚನೆ ಮಾಡಬೇಕಲ್ಲ.
ಹೌದೌದು. ಫಸ್ಟು ನಿಮ್ಮ ಐಡಿಯಾ ನೀವು ಬರೀರಿ, ನನ್ನ ಐಡಿಯಾ ನಾನು ಬರೀತೀನಿ. ಆಮೇಲೆ ಇಬ್ಬರು ಬಂದು ಕೂತ್ಕೊಂಡು ಒಂದಿನ ಡಿಸ್ಕಸ್ ಮಾಡಬೇಕಾಗತ್ತೆ ಸ್ಟೋರಿಗಳು.
ಅಲ್ಲ, ಈ ಸೂಕ್ತಗಳ ಬಗ್ಗೆ ನಮ್ಗೆ ಅಷ್ಟೊಂದು ಜ್ಞಾನ ಇಲ್ಲ.
ಹಾಂ, ಅದು ನಾನು ಕೊಡ್ತೀನಿ. ಅದು ನಾನು ನನ್ನ ಹತ್ರ ಇವೆ ಸೂಕ್ತಗಳ ಸೂಕ್ತಗಳೆಲ್ಲ, ಆಗ ಸಾಯನ ಭಾಷೆ ಎಲ್ಲ ಇದೆ ನಮ್ಮ ಹತ್ರ.
ಹಾಂ, ಓಕೆ.
ಹಾಂ, ಅದೆಲ್ಲ ನಾನು ಎಕ್ಸ್ ಅದು ನಾನು ಅದೇ ಹೇಳ್ತೀನಲ್ಲ, ನಿಮ್ಮ ಒಂದು ಸೈನ್ಸ್ ಪ್ರಕಾರ ನೀವೇನು ಪರಿಕಲ್ಪನೆ ಇಟ್ಕೊಂಡು ಸ್ಟೋರಿ ಅಂತ ಬರೀಬೇಕಂತಿದ್ದೀರಲ್ವ, ಅದನ್ನು ಒಂದು ಕಲ್ಪನೆ ಮಾಡಿಕೊಂಡು ಒಂದು ಕಡೆ ಇರಿ, ಅಂದರೆ ಒಂದು ಬರೀರಿ.
ಹಾಂ, ಹ್ಞೂ ಹ್ಞೂ
ನಾನು ಈ ವೈದಿಕ ಆಚಾರ ಹಿನ್ನೆಲೆಯಿಂದ ನಾನು ಒಂದು ನನ್ನ ಕಲ್ಪನೆಯಿಂದ ಬರುವಂಥ ಒಂದು ಸ್ಟೋರಿ ನಾನು ಬರೀತೀನಿ.
ಓಕೆ.
ನಾವಿಬ್ಬರು ಕೂತ್ಕೊಂಡು ಎರಡು ಜೋಡಣೆ ಮಾಡೋದು.
ಎರಡನೇ ಸಮೀಕರಣ ಮಾಡೋಣ.
ಹೌದು
ಆ ಸಮೀಕರಣ ಮಾಡಿದಾಗ ಒಂದು ಪಿಕ್ಚರ್ ನಿಧಾನಕ್ಕೆ ರೂಪವನ್ನು ತಗೊಳ್ತಾ ಹೋಗೊಳ್ಳುತ್ತೆ.
ಹೌದೌದು
ಆಮೇಲೆ ಅದಕ್ಕೆ ರಸಗಳನ್ನು ಯಾವ ಥರ ತುಂಬಬೇಕು ಅಂತೇಳಿ ಕೂತ್ಕೊಂಡು ಯೋಚನೆ ಮಾಡೋಣ.
ಹೌದು. ರಸಗಳು ತುಂಬಬೇಕಾದ್ರೆ ಅದು ನಾವು ಕೆಲವು ಸಿನಿಮಾ ಸಿನಿಮಾ ಸ್ನೇಹಿತರನ್ನ ಇಟ್ಕೋಬೇಕಾಗತ್ತೆ. ಯಾಕಂದರೆ ಹಾಸ್ಯವನ್ನು ಈ ಸಿನಿಮಾ ಸ್ಟೋರಿಗೆ ತಕ್ಕಂಗೆ ಅವರು ಕೊಡ್ತಾರೆ ಅವರು.
ಹಾಂ, ಹೌದು ಹೌದು ಹೌದು.
ಆ ಕ್ಯಾರೆಕ್ಟರ್ಸ್ ಇರ್ತಾರಲ್ವ, ಅಥವಾ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅದು ತಗೊಂಡು ಹಾಸ್ಯವನ್ನು ಕೂಡ ಅದರಲ್ಲೇ ಲಿಂಕ್ ಇರುತ್ತೆ.
ಹ್ಞೂ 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 ಹೌದು
ಹ್ಞೂ. ಫಸ್ಟ್ ಮೇನ್ ಮೇನ್ ಸಬ್ಜೆಕ್ಟು ಒಂದು ಕತೆ, ಅದನ್ನ ನಾವು ಫಸ್ಟ್ ಬರೀಬೇಕು.
ಹೌದು.
ಹ್ಞೂ
ಸೊ ನೀವು ಶುರು ಮಾಡಿ, ನಾನು ಶುರು ಮಾಡ್ತೀನಿ ಹೆಂಗೆ ಅಂತೇಳಿ.
ಹ್ಞೂ. ಆಯಿತು.
ಈಗ ನನಗೆ ವಿಜ್ಞಾನ ಗೊತ್ತಿದೆ, ನಾನು ಅದನ್ನು ಕಥೆ ರೂಪಕ್ಕೆ ಹೇಗೆ ಇಳಿಸ್ಬೇಕು ಅಂತ ನಾನು ಯೋಚನೆ ಮಾಡಬೇಕು.
ಹೌದು.
ಸೊ ಇವತ್ತು ಬೆಳಿಗ್ಗೆಯಿಂದ ಈ ಹಾಡು ಬಗ್ಗೆ ಯೋಚನೆ ಮಾಡ್ತಿದ್ದೆ.
ಹಾಂ.
ವಿಶ್ವಕರ್ಮ, ಹಿರಣ್ಯ ಹಿರಣ್ಯ ಗರ್ಭ, ಪುರುಷ, ಇವೆಲ್ಲ ಪದಗಳನ್ನು ಜೋಡಿಸಿ ಹಾಡು ಹಾಡು ಬರಿಬೋದು.
ಹೌದು ಹೌದು. ಹಾಡು ಬರಿಬೇಕಂತ ಇದ್ದೀರಾ?
ಅಲ್ಲ, ನನ್ನ ಅದು ಬಯಕೆ ಮಾಡಿದ್ದಾರೆ.
ಅದೇ ಈಗ ನೀವೇನು ಬರೆದ್ರೆ ಅದು ಚೆನ್ನಾಗಿರ್ತದೆ. ಟೈಟ್ಲ್ ಟೈಟಲ್ ಸಾಂಗೇ ಮಾಡ್ಬೋದು ಅದು.
ಹಾಂ, ಟೈಟ್ಲ್ ಸಾಂಗ್.
ಹ್ಞೂ.
ಹಿರಣ್ಯಗರ್ಭ ಅನ್ನೋ ಪದ ಬಳಸ್ಬೋದು. ಇನ್ನು ಸುಮಾರು ನಿಮ್ಗೆ ಗೊತ್ತು.
ಹೌದು. ಇಲ್ಲ, ವಾಚಸ್ಪತಿ ವಾಚಸ್ಪತಿ ಅಂತಾರೆ, ಹಿರಣ್ಯಗರ್ಭ ಅಂತಾರೆ, ಪ್ರಜಾಪತಿ ಅಂತಾರೆ, ಧಾತ ಅಂತಾರೆ, ವಿಧಾತ ಅಂತಾರೆ, ಎಲ್ಲ ಎಲ್ಲ ಕಾಮನ್ ಆಗಿ ಪರಮಾತ್ಮ ಅಂತಾರೆ.
ಹಾಂ ಹ್ಞೂ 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 ಹಾಂ ಪರಮಾತ್ಮ ಬೇರೆ ಆಗುತ್ತೆ.
ಇದೆಲ್ಲವೂ ಕೂಡ ವಿಶ್ವಕರ್ಮದ ಹೆಸರುಗಳೇ.
ಇಲ್ಲ, ಪರಮಾತ್ಮ ಬೇರೆ ಆ್ಯಕ್ಚುಲಿ.
ಇಲ್ಲ ಇಲ್ಲ, ಪರಮಾತ್ಮ ವಿಶ್ವಕರ್ಮ ಅಂತಾನೆ ವೇದ ಹೇಳೋದು, ಬೇರೆ ಯಾವ ದೇವರಿಗೂ ಪರಮಾತ್ಮ ಸ್ಥಾನ ಕೊಟ್ಟಿಲ್ಲ ವೇದಗಳು.
ಅಲ್ಲ ಅಲ್ಲ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಹ್ಮ್
ಮೊನ್ನೆ ತಾನೇ ಅದು ಆರ್ಟಿಕಲ್ ಫುಲ್ ಬರದೆ ಇದು ಫುಲ್ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ನನಗೆ ಬೇರೆ ಬೇರೆ ಗುರುಗಳಿದ್ದಾರೆ.
లేకపోతే
ಹ್ಮ್ ಯಾವುದೇ ಗುರುಗಳಿರಲಿ, ವೇದ ವೇದ ಕಲ್ತಿದ್ರೆ ಮಾತ್ರ ಇದು ಸಾಧ್ಯ ಆಗ್ತದೆ ಹೇಳಲಿಕ್ಕೆ.
క్వాలిటీ తగ్గించేస్తే అయిపోయింది.
ಅಲ್ಲ, ವೇದ ಪಂಡಿತರನ್ನೇ
ఎవరో
ಹ್ಮ್
ವೇದಗಳನ್ನು ಭಾಷ್ಯ ಮಾಡಿರೋರು ನನ್ನ ಜೊತೆ ಇದ್ದಾರೆ.
వీరబ్రహ్మేంద్ర ఫోన్ చేస్తున్నారు.
ನೋಡಿ, ನೀವು ವೇದಗಳು ಒಂದು ನೋಡಿ, ವಿಶ್ವಕರ್ಮ ಸೂಕ್ತ ತಗೊಂಡೇ ಅವರು ಎಲ್ಲಿ ಬಳಸೋದಿಲ್ಲ.
వీర బ్రహ్మేంద్ర ఎవరో ఫోన్ చేస్తున్నారు. సిద్ధాంత్ సిద్ధాంత్ సిద్ధాంత్
ಪುರುಷ ಸೂಕ್ತ ತಗೊಳ್ತಾರೆ, ವಿಷ್ಣು ಅಂತ ಹೇಳ್ತಾರೆ, ವಿಷ್ಣು ಪದನೇ ಇಲ್ಲ ಅಲ್ಲಿ.
వీర బ్రహ్మేంద్ర సిద్ధాంత్ ఫోన్ చేస్తున్నారు.
ಹಾಂ,
ಇಂಥವ್ರು ವೇದ ಪಂಡಿತರಾಗ್ತಾರಾ?
ವಿಷ್ಣು ಬರೋದೇ ಇಲ್ಲ ಆಮೇಲೆ ಇದರಲ್ಲಿ ಫುಲ್ ಇದು.
ನೋಡಿ ನೋಡಿ, ಪುರುಷ ಸೂಕ್ತ ಸಂಪೂರ್ಣವಾಗಿ ವಿಶ್ವಕರ್ಮ ಕುರಿತೇ ಇದೆ.
ಓಕೆ ಓಕೆ ಹಾಂ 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 ಹಾಂ
ಆದ್ರೆ ಅವು ಈಗ ಸೋಕಾಲ್ಡ್ ಪಂಡಿತರು, ಸೋಕಾಲ್ಡ್ ಬ್ರಾಹ್ಮಣ್ಸ್ ಎಷ್ಟು ಜನ ಇದ್ದಾರೋ, ದೊಡ್ಡ ದೊಡ್ಡ ಘನಾಪಾಟಿಗಳೇ, ಅವರೊಬ್ಬರಿಗೆ ದಡ್ರ ಗೊತ್ತಿಲ್ವಾ?
ಹ್ಞೂ ಹ್ಞೂ
ಗೊತ್ತಿದ್ದೇ ನಾಟಕ ಮಾಡ್ತಾರೆ, ಇದು ವಿಷ್ಣುದು ಅಂತಾರೆ.
ಹಾಂ ಅಲ್ಲ
ಹ ಅಷ್ಟು ಸೂಕ್ಷ್ಮತೆ ನೋಡಿ. ಇದು ನಾನು ಹೇಳ್ತಾ ಇಲ್ಲ, ಅದು ವೇದವೇ ಹೇಳ್ತಾ ಇದೆ.
ಹಾಂ ಹ್ಞೂ
ಸಾಯನ ಭಾಷೆ ಕ್ಲಿಯರ್ ಆಗಿ ಬರೆದಿದ್ದಾರೆ. ಸಾಯನ ಭಾಷೆದಲ್ಲಿ ಎಲ್ಲ ನಮ್ಮ ವೇದದ ವೇದ ಸ್ಕ್ರಿಪ್ಟ್ ಅಲ್ಲಿ ಎಲ್ಲ ಭಾಷೆಗಳಿಗಿಂತ ಮೊದಲನೇ ಆದ್ಯತೆ ಕೊಡೋದು ಸಾಯನ ಭಾಷೆಗೆ ಎಲ್ಲರೂ ಆದ್ಯತೆ ಕೊಡ್ತಾರೆ.
ಹ್ಞೂ
ಇದು ಎಲ್ಲರೂ ಒಪ್ಕೊಳ್ತಾರೆ ಸಾಯನ ಭಾಷೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೇ ಇದೆ ವಿಶ್ವಕರ್ಮದ್ದು. ವಿಶ್ವಕರ್ಮ ಅಲ್ಲಿ ಇವ್ರು ಹೇಳ್ತಾರೆ ಏನಂದ್ರೆ, ಶ್ರೀಚದ ಲಕ್ಷ್ಮೀಚ ಪತ್ನಿಯೋ ಅಂತ ಒಂದು ಕೊನೆ ಸಾಲು ಬರುತ್ತೆ. ಅಲ್ಲಿ ಲಕ್ಷ್ಮಿ ಬಂತಲ್ವ, ಇದು ವಿಷ್ಣು ಅಂತಾರೆ.
ಹ್ಞೂ
ಅಲ್ಲಿ ಹೇಳಿದ ಹೇಳಿದೇನು ಗೊತ್ತಾ, ಲಕ್ಷ್ಮಿ ಅಂದ್ರೆ ದ್ರವ್ಯ ಅಂತ ಬ ಅರ್ಥವ ಅಲ್ಲಿ.
ಓಕೆ ಹಾಂ
ಎಲ್ಲ ಎಲ್ಲ ರೀ ಎಲ್ಲ ರೀತಿಯ ದ್ರವ್ಯಗಳು ಹೊಂದಿರುವವನಂತ ವಿಶ್ವಕರ್ಮಕ್ಕೆ ಹೋಗ್ತಾರೆ ಅಲ್ಲಿ.
ಹಾಂ ಹಾಂ ಹಾಂ
ಆ ಲಕ್ಷ್ಮಿ ಪದ ಬಂತು ಅಂದ್ಬಿಟ್ಟು ಬ್ಲೈಂಡ್ ಆಗಿ ಎಲ್ಲಿ ವಿಶ್ವ ವಿಷ್ಣುಗೆ ಹಾಕ್ತಾರೆ, ಆಪಾದನೆ ಮಾಡ್ತಾರೆ.
ಓ ಓ ಓ
ಆ ಇದೆಲ್ಲ ಇವರೆಲ್ಲ ದಡ್ರು ಸರ್ ಇವರೆಲ್ಲ.
ಇಲ್ಲ, ಲಕ್ಷ್ಮಿ ಅಂದರೆ ಆ್ಯಕ್ಚುಲಿ ಒಂದು ಟ್ರಾನ್ಸಿಷನ್ ಅಂತ ಹೇಳ್ತಾರೆ, ಅಂದರೆ ಲಯತತ್ವ.
ಹೌದು.
ಲಯತತ್ವದಲ್ಲಿ ಅದನ್ನು ಬಳಸಿದ್ರೆ ಅದು ಆ್ಯಕ್ಚುಲಿ ಅವ್ರು ಸರಿಯಾಗಿ ಗ್ರಹಿಸಿಲ್ಲ.
ಇಲ್ಲ, ಅವ್ರು ಗ್ರಹಿಕಲ್ಲ, ಅವ್ರು ಏನಾದರೂ ಮಾಡಿ ಅದನ್ನ ವಿಷ್ಣುಗೆ ಅಡಾಪ್ಟ್ ಮಾಡಬೇಕು, ಅದು ಮೈಂಡಲ್ಲಿ ಅದೇ ಇರೋದು.
ಎಕ್ಸಾಕ್ಟ್ಲಿ.
ಇನ್ನೊಂದು ರುದ್ರಾಧ್ಯಾಯ ಇದಲ್ವಾ, ರುದ್ರಾಧ್ಯಾಯ ಕಂಪ್ಲೀಟ್ ರುದ್ರಾಧ್ಯಾಯ ಎಲ್ಲ ಕೂಡ ವಿಶ್ವಕರ್ಮ ಸಂಬಂಧಪಟ್ಟಿದ್ದು.
ಹಾಂ ಹಾಂ
ಯಾಕಂದ್ರೆ ಮೊದಲಿಗೆ ರುದ್ರಂ ಬರುತ್ತೆ, ನಂತರ ನಮಕಂ ಬರುತ್ತೆ, ನಮಕಂ ನಂತರ ವಿಶ್ವಕರ್ಮ ಸೂಕ್ತ ಬರುತ್ತೆ, ನಂತರ ಚಮಕಂ ಬರುತ್ತೆ.
ಹ್ಞೂ ಹ್ಞೂ
ಇಷ್ಟು ಜನ ಪಂಡಿತರು ಇಷ್ಟು ಇಷ್ಟು ವರ್ಷಗಳಲ್ಲಿ, ಇಷ್ಟು ಸುಮಾರು ನೂರಾರು ವರ್ಷಗಳಿಂದ ಆ ರುದ್ರ ಆ ವಿಶ್ವಕರ್ಮ ಸೂಕ್ತ ಯಾಕೆ ತೆಗಿಬೇಕಿತ್ತು?
ಸರಿ. ಹ್ಞೂ
ಆ ತೆಗೆದುಬಿಟ್ಟು ಸ್ಕಿಪ್ ಮಾಡಿ ಯಾಕೆ ಹೋಗ್ತಾರೆ ಮುಂದಕ್ಕೆ, ನನಗೆ ಅರ್ಥ ಆಗಲ್ಲ. ಮೂಲ ಮೂಲ ವೇದದಲ್ಲಿ ಈ ರೀತಿ ಇದೆ, ರುದ್ರಂ ನಮಕಂ ವಿಶ್ವಕರ್ಮ ಸೂಕ್ತಂ ಚಮಕಂ ಇದೆ.
ಹ್ಞೂ ಹಾಂ
ಅಲ್ಲಿ ರುದ್ರ ಎಂಬುದು ವಿಶ್ವಕರ್ಮಕ್ಕೆ ಸಂಬಂಧಪಟ್ಟಿದ್ದು, ಅಲ್ಲಿ ನಮಃ ಶಿವಾಯ ಚ ಅಂತ ಇರುತ್ತೆ.
ಹಾಂ ಹ್ಮ್ ಹ್ಮ್
ನೀನು ನೀನು ಶಿವಾಯ ಚ ಅಂದ್ರೆ ಸುಖಕರವಾಗಿರುವಂಥವನು ಅಂತ ಅರ್ಥ.
చెమట చెమట.
ಸುಖ ಸುಖಕರವಾಗಿರುವಂತಹ ನಿಮ್ಮನ್ನು ನಮಸ್ಕಾರ ಮಾಡುತ್ತಿದ್ದೇನೆ ಅಂತ ಪದ ಅಲ್ಲಿ ನಮಃ ಶಿವಾಯ ಚ ಅಂತ ಬಂತು ಒಂದು ಪದಕ್ಕೆ ಅಂದ್ಬಿಟ್ಟು ಕಂಪ್ಲೀಟ್ ಶಿವನ್ಗೆ ಸೇರ ಸೇರ್ಸಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ಆ ಪ್ರಯತ್ನದಲ್ಲಿ ವಿಶ್ವಕರ್ಮ ಸೂಕ್ತನ ಅದು ಬಿಟ್ಟು ಸ್ಕಿಪ್ ಮಾಡಿ ಇವರು ಹೇಳ್ಕೊಳ್ತಾರೆ.
దాంట్లో వీడియోలు చేయాలి దాంట్లో.
ಅಷ್ಟು ಅಗತ್ಯ ಏನಿದೆ ಅವ್ರಿಗೆ?
ಹ್ಮ್ ಅದು ಏನಾಗಿದೆ, ಬ್ರಾಹ್ಮಣರು ವಿಶ್ವಕರ್ಮ ಅಂತ ಪದ ಬಳಸಲಿಕ್ಕೆ ಅವ್ರು ಇಷ್ಟಪಡಲ್ಲ.
ఇదే ఒక వీడియోలు పెట్టే ఇదే వీడియోలు
ಅದಕ್ಕೋಸ್ಕರನೇ
మొన్న
ಇಲ್ಲ, ಅವರು ಸಾವಿರಾರು ವರ್ಷಗಳಿಂದ
ಅವರು ಕೇಸ್ ಹಾಕ್ಬಿಟ್ಟು
వీడియో తీసాను దాంట్లో పెట్టే
ವಿಶ್ವಕರ್ಮದ ಅಂತ ತಗೊಂಡ್ರೆ ವಿಶ್ವಕರ್ಮ ವಂಶಿಕರಿಗೂ ಮಾನ್ಯತೆ ಸಿಕ್ಬಿಡ್ತದೆ ಅನ್ನೋ ಭಯಕ್ಕೆ ಅವ್ರು ಆ ಥರ ಮಾಡ್ತಾ ಇದ್ದಾರೆ ಸರ್.
వీడియో తీసాను దాంట్లో పెట్టే.
అలాంటివన్నీ కఠినం కాదు.
ಈ ನೋಡಿ, ಮೂರ್ ಮೂವತ್ತೆರಡು ಕೋರ್ಟ್ ಕೇಸ್ಗಳು ನಮಗೂ ಅವ್ರಿಗೆ ಮಧ್ಯೆ ಆಗಿದ್ದಾವೆ.
ಸತ್ಯ ಅದು
ಮೂವತ್ತೆರಡು, ಒಂದಲ್ಲ ಎರಡಲ್ಲ, ಕೋರ್ಟ್ ಆಫ್ ರೆಕಾರ್ಡ್ ಇದೆ.
ಗೊತ್ತಿದೆ ಗೊತ್ತಿದೆ ಅಲ್ಲ, ಗೊತ್ತಿದೆ ಗೊತ್ತಿದೆ ಕೆಲವು ಗೊತ್ತಿದೆ.
ಆಯ್ತು, ಆದ್ರೆ ಪ್ರತಿಯೊಂದಕ್ಕೂ ಅವ್ರು ಹಾಕಿದ ಕೋರ್ಟ್ ಕೇಸ್ಗಳಲ್ಲಿ ನಮ್ಮವರೇ ಗೆದ್ದಿದ್ದಾರೆ, ನಮ್ಮವ್ರು ಹಾಕಿದ ಕೋರ್ಟ್ ಕೇಸಲ್ಲಿ ನಮ್ಮವರೇ ಗೆದ್ದಿದ್ದಾರೆ.
ಹಾ ಹೌದು, ಗೊತ್ತಿದೆ ಗೊತ್ತಿದೆ. ಇದು ಹೈದರಾಬಾದ್ ತಿರುಪತಿಲಿ ಆಗಿದೆ.
ಹೈದರಾಬಾದು, ಬನಾರಸ್ಸು, ಮದ್ರಾಸು, ಚಿತ್ತೂರು, ಮತ್ತೆ ಆಗ್ರಾ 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 ಕೋರ್ಟಲ್ಲಿ, ಡೆಲ್ಲಿ ಡೆಲ್ಲಿಯಲ್ಲಿ ಎಲ್ಲ ಎಲ್ಲ ಕಡೆನೂ, ಕೇರಳದಲ್ಲಿ, ಹಾಂ ರಾಜಸ್ಥಾನ, ಕೇರಳ ಎಲ್ಲ ಕಡೆ ಆಗಿದೆ ಕೇಸ್ಗಳು.
ಹಾ ಹೌದು, ಗೊತ್ತಿದೆ. ಮೊದಲನೇ ರಾಜಸ್ಥಾನದಲ್ಲಿ ರಾಜಸ್ಥಾನದಲ್ಲಿ ಹೌದು
ಎಲ್ಲ ಕೇಸಲ್ಲಿ ಗೆದ್ದಿದ್ದು ನಾವು, ಯಾಕಂದ್ರೆ ನಮಗೆ ಸಪೋರ್ಟ್ ಕೊಡೋದು ವೇದ.
ಹೌದು ಹೌದು.
ಆದ್ರಿಂದ ಯಾವುದೇ ಕೊಟ್ಟು ನಮ್ಮ ವಾದನೆ ತಗೊಳ್ತಾರೆ. ಅವರು ಪುರಾಣ ತಗೊಂಡಿದ್ದಾಗ ನಮ್ಮವ್ರು ಏನು ಮಾಡ್ತಾರೆ, ಹತ್ತು ನಿಮಿಷದಲ್ಲಿ ಪುರಾಣ ವೇಸ್ಟ್ ಅನ್ನೋ ಲೆಕ್ಕದಲ್ಲಿ ಹೇಳ್ಬಿಡ್ತಾರೆ.
ಹ್ಮ್
ಯಾಕಂದ್ರೆ ಅದರಲ್ಲೇ ತುಂಬ ವ್ಯತ್ಯಾಸಗಳಿದ್ದಾವೆ. ಒಂದು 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 ಪುರಾಣಕ್ಕೆ ಒಂದು ಪುರಾಣ ಹೊಂದಾಣಿಕೆ ಇಲ್ಲ.
ಹ್ಮ್ ಹ್ಮ್
ಈ ಈ ಪುರಾಣ ತಗೊಂಡು ವಿಷ್ಣು ತಗೋ ಪುರಾಣ ತಗೊಂಡ್ರೆ ವಿಷ್ಣು ಪರಮಾತ್ಮ ಅಂತ ಹೇಳ್ಬಿಡ್ತಾರೆ, ಸೃಷ್ಟಿಕರ್ತ ಹೇಳ್ಬಿಡ್ತಾರೆ, ಎಲ್ಲ ಅವ್ರಿಗೆ ಅನ್ವಯ ಮಾಡ್ತಾರೆ. ಅಲ್ಲಿ ಬಾಕಿ ಯಾರಿಗೂ ಮಾನ್ಯತೆ ಸಿಗಲ್ಲ. ಇದು ಬರೆದಿದ್ದು ಒಬ್ಬರೇ.
ಹೌದು.
ಮತ್ತೆ ಶಿವಪುರಾಣ ತಗೊಂಡಿದ್ದಾಗ ಇದು ಎಲ್ಲ ಹೀರೋ ಶಿವ ಮಾಡ್ಬಿಟ್ಟು ಅವ್ರಿಗೆ ಪರಮಾತ್ಮ ಸೃಷ್ಟಿಕರ್ತ ಎಲ್ಲ ಹೇಳ್ಬಿಡ್ತಾರೆ.
ಹಾ
ಬಾಕಿ ವಿಷ್ಣುಗೆ ಬ್ರಹ್ಮಕ್ಕೆ ಮಾನ್ಯತೆ ಇರಲ್ಲ. ಹೀಗೆ ಈ ಎಲ್ಲ ಬ ಎಲ್ಲ ಪುರಾಣ ಬರೆದಿದ್ದು ವೇದವ್ಯಾಸನಾಗಿರ್ತಾನೆ.
ಹೌದು ಹೌದು.
ಯಾಕೆ ಈ ಥರ ಬರೆದಿದ್ದ ಅಂದ್ರೆ ಒಳಗಡೆ ಏನೋ ಇಂಟೆನ್ಸಿವ್ ಇದೆ.
ಹ್ಮ್ ಹ್ಮ್
ಈ ಇವೆಲ್ಲ ಬ ಒಂಥರ ಇದ್ರೆ ದೇವಿ ಪುರಾಣ ಇರುತ್ತೆ, ಈ ತ್ರಿಮೂರ್ತಿಗಳ ಡಮ್ಮಿ, ಅಲ್ಲಿ ದೇವಿನೇ ಸುಪೀರಿಯರ್ ಅಂತ ಬರುತ್ತೆ.
ಅದು ಸತ್ಯ ಅಲ್ವಾ?
ಹಂಗೆ ಈ ಇದು ಪುರಾಣಗಳು ಸರ್, ಇವು ಎಲ್ಲ ಬರೆದಿದ್ದು ಒಬ್ಬರೇ. ಅವ್ರೇನು ಕುಡ್ಕೊಂಡು ಎಣ್ಣೆ ಹೊಡೆದು ಬ ಬರೆದಿದ್ದಾನ ಈ ಥರ? ಹಾಂ,
ಹ್ಮ್. ಅಲ್ಲ ಈಗ ನಾ
ನಮ್ಮಂತವ್ರಿಗೆ ಅದೇ ಅನ್ಯ ಅನುಮಾನ ಬರಬೇಕು.
ಅದು ಹೆಂಗಾರ ಮಾಡಿ.
ಯಾಕೆಂದ್ರೆ ನೋಡಿ, ನಿಮ್ಮ ದೇವರು ನಮ್ಮ ದೇವರು ದೊಡ್ಡ ದೊಡ್ಡ ಅಂತ ಹೇಳ್ಕೊಂಡು, ಮತ್ತೆ ಅದರಲ್ಲಿ ಶಿವಪುರಾಣದಲ್ಲಿ ಒಂದು ಗಂಭೀರವಾದ ಒಂದು ವಾಕ್ಯ ಇರುತ್ತೆ. ನೀವು ವಿಷ್ಣು ಭಕ್ತರನ್ನು ನೋಡಿದ್ರೆ ನಿಮ್ಗೆ ಮೈಲೆ ಉಂಟಾಗುತ್ತೆ, ನೀವು ಸ್ನಾನ ಸಂಧ್ಯೆ ಮಾಡ್ಕೊಂಡು ಶುಚಿರಾಗಬೇಕಂತ ಬರುತ್ತೆ.
ಹ್ಮ್
ಮತ್ತೆ ಇದೇ ರೀತಿ ವಿಷ್ಣು ಪುರಾಣದಲ್ಲಿ ನೀವು
అంతసేపు వీడియో చేయాలి చేస్తా
ಹ್ಮ್
ಶಿವಭಕ್ತರನ್ನು ನೋಡಿದ್ರೆ ನಿಮ್ಗೆ ಮೈಲೆ ಉಂಟಾಗುತ್ತೆ,
తర్వాత అది దీనిలో అప్లోడ్ అవుద్దా?
ಹ್ಮ್
ಆದ್ರಿಂದ ನೀವು ಸ್ನಾನ ಮಾಡ್ಕೊಂಡು ಮತ್ತೆ ಸಂಧ್ಯಾ ವಂದನೆ ಮಾಡಿ ನೀವು ಶುಚಿ ಆಗ್ಬೇಕಂತ ಬರೆದಿದ್ದಾರೆ.
క్వాలిటీ తగ్గించేస్తే అయిపోయింది.
ಏ ಇದು ಒಂದು ವಾಕ್ಯ ಸಾಕು ಸರ್ ಓಡ್ಕೊಂಡು ಸಾಯಕ್ಕೆ. ಹಾಂ,
ಹ್ಮ್ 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 ಹ್ಮ್
ಅವರು ఫోన్ చేస్తున్నారు.
ಅಲ್ವಾ? ಹಾ, ಯಾಕೆ ಈ ತರ
వీరబ్రహ్మేంద్ర వాళ్ళు ఫోన్
ಹೌದು.
ಮಾಡಿದ್ದಾರೆ?
చేస్తున్నారు.
ಇಲ್ಲ
సిద్ధాంత్
ಇದು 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 ಇದರಿಂದ ಎಷ್ಟು
ಅಲ್ಲಿ
సిద్ధాంత్ సిద్ధాంత్
ನಮ್ಮ ಇತಿಹಾಸದಲ್ಲಿ ಸಿಗುತ್ತೆ. ಕೆಲವು ರಾಜ್ಯಗಳ ಹಾಳಾಗಿದ್ದಾವೆ, ಲಕ್ಷಾಂತರ ಮಾರಣ
ಹ್ಮ್
వీరబ్రహ్మేంద్ర సిద్ధాంత్ ఫోన్ చేస్తున్నారు.
ಹೋಮ ನಡೆದಿದೆ ಶೈವ ವೈಷ್ಣವ ದೇವ ದೇವಸ್ಥಾನದಿಂದನೇ.
ಹ್ಮ್ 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 ಹ್ಮ್
ಇದೆಲ್ಲ ನಮ್ಗೆ ಇತಿಹಾಸದಲ್ಲಿ ಇದೆ, ದಾಖಲೆ ಇದೆ ಇವೆಲ್ಲ. ಈ ಪುರಾಣಗಳಿಂದ ಇಷ್ಟೊಂದು ವಿಪರೀತಗಳಾಗಿದ್ದಾವೆ.
ಓಕೆ ಓಕೆ ಹ್ಮ್ ಅಲ್ಲ, ನನಗೆ
ಬೇಕಂತ ಬೇಕಂತ ಮಾಡಿದ್ದದು.
ಆ ವಿಚಾರದಲ್ಲಿ ನನಗೆ ನಿಮ್ಮಷ್ಟು ಜ್ಞಾನ ಇಲ್ಲ. ನಾನು ನೋಡೋ ದೃಷ್ಟಿಕೋನ ಆ, ವಿಜ್ಞಾನದಲ್ಲೇ ನೋಡ್ತೀನಿ ನಾನು ಕೇವಲ.
ಅಲ್ಲ, ನೀವು ವಿಜ್ಞಾನದಲ್ಲಿ ನೋಡ್ತೀವಿ ಸರಿ, ನಿಮ್ಗೆ ಇವೆಲ್ಲ ನಿಮ್ಗೆ ಗೊತ್ತಾಗಬೇಕು. ಅಂದ್ರೆ ಈ ಪುರಾಣಗಳು ಏನ್ ಮಾಡ್ತಾ ಇದೆ, ಪುರಾಣಗಳು ಏನ್ ನಮ್ಮ ಜನಗಳಿಗೆ ಏನು ಮೋಟಿವೇಶನ್ ಕೊಡ್ತಾ ಇದೆ, ಏನು ಸಂದೇಶ ಕೊಡ್ತಾ ಇದೆ, ಅದನ್ನು ನಾವು ಕಂಡುಹಿಡಿಬೇಕಾಗುತ್ತೆ. ಈಗ ನಮ್ಮ ಭಾರತ ದೇಶದಲ್ಲಿ ಯೂನಿಟಿ ಇಲ್ದಿರೋದ ಕಾರಣ ಈ ಪುರಾಣಗಳೇ.
ಅಲ್ಲ, ಇದೆಲ್ಲ ಹ್ಮ್
ಅದಕ್ಕೆ ಮೊದಲು ಏಕದೇವ ಉಪಾಸನೆ ಇತ್ತು.
ಹೌದು.
ಬರೀ ಅನ್ ಎಲ್ಲರೂ ಕೂಡ ವಿಶ್ವಕರ್ಮನನ್ನು ಉಪಾಸನೆ ಮಾಡ್ತಿದ್ರು ಪರಮಾತ್ಮ ಅಂತ.
ಹ್ಮ್ ಹ್ಮ್
ಪುರಾಣಗಳು ಯಾವಾಗ ಬರೆಯಕ್ಕೂ ಬರೆದು ಪ್ರಚಾರ ಮಾಡಿದಾರೋ, ಓ ಎರಡು ಮೂರು ತಲೆಮಾರು ನಂಬಿಲ್ಲ, ನಾಲ್ಕು ತಲೆಮಾರಕ್ಕೂ ಮತ್ತೆ ಅದು ಅದೇ ನಂಬ್ಕೋಬೇಕಾಗುತ್ತಲ್ವಾ?
ಹ್ಮ್ ಹ್ಮ್ ಹ್ಮ್
ಹೇಳೋರು ಇರಲ್ಲಲ್ವಾ? ಇದೇನು ಸ್ಕ್ರಿಪ್ಟ್ ಬಂದಿರುತ್ತೋ ಅದನ್ನು ಓದ್ಕೊಂಡು ಓ ಇದೆ, ಅದಕ್ಕೆ ಏನು ನಾಟಕಗಳು, ಕಥೆಗಳು, ಪುರ ಹರಿಕತೆ ಬುರ್ರಕಥೆ ಏನಂತ ಎಲ್ಲ ಹೇಳ್ತಾರಲ್ವ, ಅವೆಲ್ಲ ಇದು ಮಾಡಿಕೊಂಡು ಪ್ರಚಾರ ಮಾಡಿಕೊಂಡು ಹಾಂ ಅದು ಜನಗಳ ತಲೆಯಲ್ಲಿ ತುಂಬಿದ್ದಾರೆ.
ಹ್ಮ್ ಹ್ಮ್
ಆವಾಗ ಏಕದೈವ ಉಪಾಸನೆ ಹೋಗ್ಬಿಟ್ಟು ಒಂದು ಕಲ್ಲಿಗೂ ನೋಡ್ಬಿಟ್ಟು ದೇವರಂತಾರೆ, ಚ ಮರಕ್ಕೂ ಗಿಡಕ್ಕೂ ಎಲ್ಲಕ್ಕೂ ಒಂದು ಪ್ರಾಣಿಗೆ ಪಕ್ಷಿಗೆ ಎಲ್ಲ ದೇವರಂತಾರೆ, ದೇವರನ್ನು ಶುರು ಮಾಡಿಬಿಟ್ರು.
ಹ್ಮ್ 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 ಹ್ಮ್
ಆ ರೀತಿ ಇದು ನಮ್ಮ ಹಿಂದೂ ಧರ್ಮ ಆ ಒಂದು ಅಪಹಾಸ್ಯಕ್ಕೆ ಸಿಕ್ಕಾಕೊಂಡಿದೆ.
ಹ್ಮ್ ಹೌದು, ಸತ್ಯ. ಅಲ್ಲ, ಇದಕ್ಕೆಲ್ಲ ಒಂದು ಒಂದು ಫುಲ್ ಸ್ಟಾಪ್ ಹಾಕ್ಬೇಕು ಅಂದ್ರೆ ವಿಶ್ವಕರ್ಮನ ಫಿಲಮ್ ಆಗ್ಲೇಬೇಕು.
ಹ್ಮ್ ಹೌದು, ಇದೊಂದು ಬಂದ್ಬಿಟ್ರೆ ನಮ್ಮ ಮತ್ತೆ ನಮ್ಮ ಸನಾತನ ಧರ್ಮದಲ್ಲಿ ಏಕದೇವ ಉಪಾಸನೆ ಬರುತ್ತೆ.
ಹೌದು
ಏಕದೇವ ಉಪಾಸನೆ ಬಂದ ಮೇಲೆ ಮತ್ತೆ ಎಲ್ಲ ಎಲ್ಲ ವೈಷಮ್ಯಗಳು ಹೋಗ್ತವೆ, ಎಲ್ಲ ಯೂನಿಟಿಯಿಂದ, ಐಕ್ಯಮತ್ಯೆಯಿಂದ, ಏಕತೆಯಿಂದ ಜೀವನ ಮಾಡೋಕ್ಕೆ ಸಾಧ್ಯ ಆಗ್ತದೆ ಸರ್.
ಹೌದು ಹೌದು.
ಹ್ಮ್ ಇದೊಂದು ನೀವು ನಾವು ಮಾಡ್ತಿರೋದು, ನೀವೇನು ಐಡಿಯಾ ಮಾಡಿದ್ರೆ, ನಾವು ಇದು ಸುಮಾರು ಒಂದು ಏಳೆಂಟು ವರ್ಷದಿಂದ ತುಂಬಾ ಜನ ಜೊತೆ ಇದು ಸಿನಿಮಾಗೋಸ್ಕರ ಡಿಸ್ಕಸ್ ಮಾಡಿದೆ.
ನಾವು
ಎಲ್ಲರೂ ಹೇಳುವಾಗ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾರೆ, ಮತ್ತೆ ಅಲ್ಲಿಂದ ಒಂದು ಹೆಜ್ಜೆ ಕೂಡ ಮುಂದಕ್ಕೆ ಹಾಕಲ್ಲ. ಪ್ರೊಡ್ಯೂಸರ್ ಬೇಕು ಸರ್, ಪ್ರೊಡ್ಯೂಸರ್ ಬೇಕು ಸರ್ ಅಂತಾರೆ.
ಅಲ್ಲ, ನೀವು ನೀವು ಅದು ಚಿಂತನೆ ಬಂದಿತ್ತಾ?
ತುಂಬಾ ವರ್ಷಗಳಿಂದನೇ, ಏಳೆಂಟು ವರ್ಷದಿಂದ ಆಲ್ರೆಡಿ ಡೈರೆಕ್ಟರ್ ನಮ್ಮ ನಮ್ಮ ಹೇಳಿದ್ರು, ಇಬ್ಬರು ಡೈರೆಕ್ಟರ್ ಇದ್ದಾರೆ ನಮಗೆ ಹೈದರಾಬಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ಡಿಸ್ಕಸ್ ಮಾಡಿ ಕತೆ, ನಾನು ನನ್ನ ಕಲ್ಪನೆ ಇರುವಂಥ ಕತೆ ಬರೆದಿಲ್ಲ, ಆದ್ರೆ ಮೈಂಡಲ್ಲಿ ಇರೋದನ್ನ ಹೇಳಿದ್ದೀನಿ. ಸರ್ ಇದು ನಾವು ತೆಗೆದ್ರೆ ಬಾಹುಬಲಿ ಲೆವೆಲಲ್ಲಿ ಬರುತ್ತೆ ಸರ್ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್
దాంతో వీడియో చేయాలి
ಆ ಕಾ ನಾನು ಮಾಡುವಾಗ ಮಗಧೀರ್ ಅಂತ ಸಿನಿಮಾ ಬಂದಿತ್ತು, ಅದು
ಹೌದು,
మ్మ్.
ತುಂಬಾ ಹಿಟ್ ಆಗಿತ್ತು. ಮಗಧೀರ ಲೆವೆಲಲ್ಲಿ
ಕರೆಕ್ಟ್.
వీడియో పెట్టే
ಬರುತ್ತೆ ಸರ್ ಅಂತ ಹೇಳಿದ್ದಾರೆ ಅವರು.
ನೋಡಿದ್ದೀನಿ, ಆ ಫಿಲ್ಮ್ ನೋಡಿದ್ದೀನಿ, ಚೆನ್ನಾಗಿದೆ.
ಹಾ, ಆ ಆ ರೀತಿ ಬರುತ್ತೆ, ಇದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ.
మన శిరీష వీడియో తీసిన.
ಆದ್ರೆ ಇದಕ್ಕೆ ಪ್ರೊಡ್ಯೂಸರ್ ಬೇಕು ಸರ್ ಅಂತಾರೆ.
ಅದೇ ಪ್ರೊಡ್ಯೂಸರ್ ಬೇಕು. ಕತೆ ರೆಡಿ ಮಾಡಿದ್ರೆ ನಾವು ಕೆಲವು ಜನಗಳ ಹತ್ರ ಹೋಗಿ ಕೂತು ಮಾತಾಡ್ಬೋದು.
అలాంటివన్నీ పెట్టడానికి
ಏನಿಲ್ಲ, ನಾವು ನಾವು ಇದು ಮಾಡೋದು ಲೋಕ ಕಲ್ಯಾಣ. ಇದು ಒಂದ್ಸತಿ ಪ್ರೊಡ್ಯೂಸರ್ ಸಿಕ್ಬಿಟ್ಟು ಒಂದು ಫಿಲ್ಮ್ ರೆಡಿ ರೆಡಿ ಆಗ್ಬಿಟ್ರೆ ಈ ಫಿಲ್ಮ್ ಆಧಾರದಿಂದ ಸುಮಾರು ಒಂದು ಹತ್ತು ಫಿಲ್ಮ್ ಬರ್ತವೆ.
ಹೌದು. ಹ್ಞೂ ಹೌದು, ಎಲ್ಲ ಭಾಷೆಗಳಿಗೂ ಅದು ತರ್ಜುಮೆ ಆಗುತ್ತೆ.
ಯಾಕೆಂದರೆ ಇದು ವಿ- ವಿಶ್ವಕರ್ಮ ಇತಿಹಾಸ ಚರಿತ್ರೆ ಇರೋದು ಸ- ಚಿಕ್ಕದಲ್ಲ,
ಹ್ಞೂ ಹೌದು
ತುಂಬ ವಿಸ್ತಾರವಾಗಿ ಬರುತ್ತೆ ಅದು. ಮೊದಲನೇ ಸಿನಿಮಾ ಎಲ್ಲ ಶಾರ್ಟ್ ಕಟ್ ತೆಗಿಬೋದು, ಮತ್ತೆ ಅದರಲ್ಲಿ ಒಂದೊಂದು ಪಾರ್ಟ್ ಒಂದೊಂದು ಸಿನಿಮಾ ಆಗ್ತದೆ ಹಂಗೆ.
ಹೌದು ಹೌದು ಹೌದು.
ಹ್ಮ್
ಸೊ ಇದಕ್ಕೆ ನಾವು ವಿಶ್ವಕರ್ಮಗೆ ಪ್ರಚಾರ ಮಾಡಬೇಕು ಅಂದ್ರೆ ಅದೊಂದೇ ದಾರಿ, ಫಿಲ್ಮ್ ಒಂದೇ ದಾರಿ.
ಹೌದು ಹೌದು ಸರ್.
ಕಾಮನ್ ಮ್ಯಾನಿಗೆ ನಾವು ಕೂಡಿಸ್ಬೇಕು, ಫೌಂಡೇಶನ್ ಕ್ರಿಯೇಟ್ ಮಾಡಬೇಕು.
ಹೌದು.
ಈಗ ನಾನು ಒಂದು ವರ್ಷದಿಂದ ನಿರಂತರ ಬರೀತಲೇ ಇದ್ದೀನಿ.
ಹೌದು.
ಯಾರಿಗೂ ಅಷ್ಟು ಓದೋಷ್ಟು ಪೇಷನ್ಸ್ ಇರಲ್ಲ.
ಹೌದು ಸರ್. ನಾವು ನೋಡಿ, ನಾವು ಈಗ ನಾವಿಬ್ಬರು ಮಾತಾಡಿದ್ವಿ, ಇದು ಕಾಲ್ ರೆಕಾರ್ಡ್ ಆಗಿರ್ತದೆ, ಇದು ಯೂಟ್ಯೂಬಲ್ಲಿ ಹಾಕಿ ಸಾವಿರಾರು ಜನ ನೋಡ್ತಾರೆ. ಹಾಂ, ಈಗ ಐಡಿಯಾ ಬಂತು. ನಾ ಈಗ ನಾವು ಮಾಡಿದ್ದು ರೆಕಾರ್ಡ್ ಆಗುತ್ತಲ್ವಾ, ಇದನ್ನು ಯೂಟ್ಯೂಬ್ ಮಾಡಿಬಿಟ್ಟು ಇದೊಂದು ಸಂದೇಶ ಅದು ಕೊನೆಗೆ ಇದು ಮಾಡೋಣ.
ಹಾಂ ಹಾಂ
ಯಾರಾದರೂ ಫಿಲ್ಮ್ ತೆಗಿಯೋಕೆ ಆಸಕ್ತಿ ಇರೋರು ನಮ್ಮನ್ನು ಸಂಪರ್ಕಿಸ್ಬೋದು ಅಂತ ನಿಮ್ಮ ನಂಬರ್ ನನ್ನ ನಂಬರ್ ಹಾಕ್ಬಿಡ್ತೀನಿ.
ರೆಕಾರ್ಡ್ ಮಾಡ್ಕೊತಾ ಇದ್ದೀರಿ ನೀವು?
ಹೌದು.
ಹಾಕ್ಬಿಡಿ ಹಂಗಾರೆ.
ಹಂಗೆ ಹಂಗೆ ಮಾಡಿಬಿಟ್ರೆ ಇದು ವಿಶ್ವಕರ್ಮ ಸಿನಿಮಾಗೋಸ್ಕರ ನಾವೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದು ಚಲನಚಿತ್ರ ಮೂಲಕ ತುಂಬ ಜನಕ್ಕೆ ತಲುಪುತ್ತೆ ಮತ್ತು ನಮ್ಮ ಸನಾತನ ಧರ್ಮದಲ್ಲಿ ಐಕ್ಯತೆ ಸಿಗುತ್ತೆ, ಐಕ್ಯತೆ ಉಂಟಾಗುತ್ತೆ.
ಹಾಂ ಹ್ಞೂ ಹೌದು ಹೌದು, ಅದೇ ಪಾಯಿಂಟ್.
ಇದರಿಂದ ಲೋಕ ಕಲ್ಯಾಣ ಆಗ್ತದೆ. ನಮ್ಮ ನಾವೆಲ್ಲರೂ ಕೂಡ ಈಗ ನಮ್ಮ ಹಿಂದೂ ಧರ್ಮ ಸಂಕಷ್ಟದಲ್ಲಿದೆ. ಒಂದು ಕಡೆ ಮಹಮ್ಮದೀಯರು, ಇನ್ನೊಂದು ಕಡೆ ಕ್ರಿಶ್ಚಿಯನ್ಸ್, ಇವರೆಲ್ಲ ತುಂಬ ಅಟ್ಯಾಕ್ ಮಾಡ್ಕೊಂಡು ಮತಾಂತರ ಮಾಡಲಿಕ್ಕೆ ತುಂಬ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ತುಂಬ ಜನ ಆಗ ಮತಾಂತರಗೊಳ್ತಾ ಇದ್ದಾರೆ, ಹಾಂ ತಗೊಳ್ತಾ ಇದ್ದಾರೆ, ಮತಾಂತರ ತಗೊಳ್ತಾ ಇದ್ದಾರೆ.
ಹ್ಞೂ ಹೌದು ಹೌದು.
ಇದು ನಮ್ಮ ಹಿಂದೂ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ನಮ್ಮ ನೋಡಿ, ಆ ಅವರೇ ನಮ್ಮ ದೇಶದಲ್ಲಿ ಆಕ್ರಮಣ ಮಾಡ್ಕೊಂಡ್ರೆ ನಮ್ಗೆ ಬೇರೆ ಎಲ್ಲೂ ಹೋಗೋಕ್ಕೆ ಬೇರೆ ಕಡೆ ಯಾವುದೇ ಹಿಂದೂ ದೇಶ ಎಲ್ಲಿ ಇಲ್ಲ.
అంతసేపు వీడియో చేస్తా
ನಮ್ಗೆ ಇರೋದು ಭಾರತ ದೇಶ ಒಂದೇನೆ.
ಎಲ್ಲಿ ಹೌದು
తర్వాత వెళ్దా.
ಅದಕ್ಕೆ ನಾವು ಸನಾತನ ಧರ್ಮವನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಈಗ ದೇವರ ಹೆಸರಲ್ಲಿ ಹೊಡ್ಕೊಂಡು ಸಾಯೋದು ಇವೆಲ್ಲ ಕಡಿಮೆ ಮಾಡಿಬಿಟ್ಟು ಪರಮಾತ್ಮ ಒಬ್ಬರೇ ದೇವರು ಅನ್ನೋ ಲೆಕ್ಕಕ್ಕೆ ನಾವು ವೇದ ಆಧಾರಗಳಿಂದ ನಾವು ಮುಂದಕ್ಕೆ ಹೋಗೋದು ಒಂದು ಪ್ರಯತ್ನ ಈ ಸಿನಿಮಾಗಳು.
పాలవి తగ్గించేస్తే అయిపోయింది. వాళ్ళు వీర బ్రహ్మేంద్ర ఫోన్ చేస్తున్నారు. వీర బ్రహ్మేంద్ర ఎవరో ఫోన్ చేస్తున్నారు. సిద్ధాంత్
ಈ ಸಿನಿಮಾ
ಇದು ಆಧಾರದ ಮೇಲೆ ಹೋಗ್ಬೇಕು.
సిద్ధాంత్ సిద్ధాంత్
ವೇದಗಳ ಆಧಾರ ಮೇಲೆ ನಾವು ತಗೋ ಎಲ್ಲಿ ಪೌರಾಣಿಕ ಟಚ್ ಮಾಡೋದಿಲ್ಲ.
ఇదంతా.
వీర బ్రహ్మేంద్ర సిద్ధాంత్ ఫోన్ చేస్తున్నారు.
ಹ್ಞೂ ಹಾಂ
ಇದೊಂದು ಮಾಡೋಣ ಸರ್. ಇದು ಇದು ಯೂಟ್ಯೂಬಲ್ಲಿ ಹಾಕ್ಬಿಟ್ಟು ನಿಮ್ಮ ನಂಬರು ನನ್ನ ನಂಬರು ಇಬ್ಬರ ನಂಬರು ಕೊಟ್ಬಿಟ್ಟು ಕದಂ ಸುರೇಶ್ವರ ಅವರು ಮತ್ತು ಮೋಹನ್ ರಾವ್ ಶರ್ಮಾ ಅವರು ಇಬ್ಬರು ಒಂದು ಯಾವುದು ಮಾ ಒಂದು ಚಿಂತನೆ ವಿಶ್ವಕರ್ಮ ಸಿನಿಮಾ ಬಗ್ಗೆ.
ಹ್ಞೂ
ಇದಕ್ಕೆ ನೀವು ಏನು ಸಪೋರ್ಟ್, ನಿಮ್ಮ ಅನಿಸಿಕೆಗಳು ತಿಳಿಸಿ.
ಹೌದು ಹೌದು
ಯಾರಾದರೂ ಪ್ರೊಡ್ಯೂಸರ್ಸ್ ಮುಂದೆ ಇರೋರು ಮುಂದಕ್ಕೆ ಬರ್ಬೋದು ಹ್ಞೂ ಅಂತ ನಾವೊಂದು ಪ್ರಕಟಣೆ ಮಾಡೋಣ.
ಹೌದು ಹ್ಞೂ ಹಾಕಿ.
ಹಾಕಿ ಹಾಕಿ.
ಇದು ಇದು ಆಲ್ರೆಡಿ ಪ್ರಕಟಣೆ ಆಗಿದ್ದಂತ ಅನ್ಕೊಳ್ಳಿ. ಹಾಂ, ನೀವೊಂದು ಮಾತು ಹೇಳ್ಬಿಡಿ ಈಗ, ಇಲ್ಲಿ ರೆಕಾರ್ಡ್ ಆಗುತ್ತೆ.
ಹೌದು. ಹಾಂ, ಹೌದು, ರೆಕಾರ್ಡ್ ಆಗುತ್ತೆ, ಹಾಕ್ಬಿಡಿ ಸರ್, ಇಮಿಡಿಯೇಟ್ಲಿ ಯೂಟ್ಯೂಬಲ್ಲಿ ಹಾಕಿ.
Okay sir.
Okay, ಮುಂದುವರಿಲೇಬೇಕು ಈಗ, ಯಾಕಂದರೆ ನಾನು
ಹಾಂ, ಇದು ಮುಂದುವರಿಲೇಬೇಕು. ಇದೊಂದು ಸಂದೇಶ ಈಗ ಹೋಗ್ತಾ ಇದೆ, ಕಳಿಸ್ಬಿಡೋಣ. ಹ್ಞೂ.
ಹಾಂ ಹ್ಞೂ ಕಳಿಸ್ಬಿಡಿ.
ಹಾಂ, ನಮೋ ವಿಶ್ವಕರ್ಮಣೆ ಸರ್, ತುಂಬ ಸಂತೋಷ.
ನಮ್ಮ.